Hello everyone, welcome our education channel We Learn Together. ಈ ವಿಡಿಯೋದಲ್ಲಿ ನಾವು ಸಮಾಜ ವಿಜ್ಞಾನದ ಬಹು ಆಯ್ಕೆಯ ಪ್ರಶ್ನೋತ್ತರಗಳ ಸರಣಿಯ ನಾಲ್ಕನೇ ಭಾಗವನ್ನು ನೋಡ್ತಾ ಹೋಗೋಣ. ಈಗ ಆಲ್ರೆಡಿ ನಾವು ಮೂರು ಭಾಗಗಳನ್ನು, ಸುಮಾರು ಮೂವತ್ತು ಪ್ರಶ್ನೆಗಳನ್ನು ಒಳಗೊಂಡಂತಹ ಮೂರು ಸೆಟ್ಗಳನ್ನು ಈಗ ಆಲ್ರೆಡಿ ನಾವು ನೋಡಿದ್ದೇವೆ. ಇದು ನಾಲ್ಕನೇ ಸೆಟ್. ಮುಂಬರ್ತಾ ಇರುವಂತಹ ಟಿ ಇ ಟಿ ಎಕ್ಸಾಮ್ಗೆ ಆಗಿರ್ಬೋದು ಅಥವಾ ಜಿ ಪಿ ಟಿ ಎಕ್ಸಾಮ್ಗೆ ಆಗಿರ್ಬೋದು ಈ ವಿಡಿಯೋಸ್ಗಳು ತುಂಬ ಹೆಲ್ಪ್ಫುಲ್ ಆಗುವಂಥದ್ದಾಗಿದೆ. ಹಾಗೆ ಇದರ ಜೊತೆಯಲ್ಲೇ ಸೈಕಾಲಜಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಸಹ ನಮ್ಮ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡಿದ್ದೇವೆ. ಹಾಗೆ ಸಮಾಜ ವಿಜ್ಞಾನದ ಕೊನೆಯ ಕ್ಷಣದ ತಯಾರಿ ಪ್ರೀವಿಯಸ್ ಟಿ ಎಟ್ಗಾಗಿ ಹಾಕಿರುವಂಥದ್ದು, ಹಾಗೆ ಅದರ ಜೊತೆಯಲ್ಲಿ ಒನ್ ಲೈನರ್ ಆನ್ಸರ್ಗಳನ್ನು ಹೊಂದಿರುವಂತಹ ಪ್ರಶ್ನೆಗಳನ್ನು ಪ್ರಶ್ನೋತ್ತರಗಳನ್ನು ನಾವು ಈ ವಿಡಿಯೋಸ್ಗಳಲ್ಲಿ ನಿಮಗೆ ತರುವ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಸೊ ಈ ಬಹು ಆಯ್ಕೆಯ ಪ್ರಶ್ನೆಗಳು ಅಂದರೆ ಇದರಲ್ಲಿ ನಾಲ್ಕು ಉತ್ತರಗಳು, ಹೇಗೆ ಉತ್ತರವನ್ನು ನಾವು ಅನಾಲಿಸಿಸ್ ಮಾಡಿ ಉತ್ತರವನ್ನು ನಾಲ್ಕು ಆಯ್ಕೆಗಳಲ್ಲಿ ಒಂದನ್ನು ಹೇಗೆ ಕಂಡುಹಿಡಿಬೇಕು ಅನ್ನುವಂಥದ್ದನ್ನು ತಿಳಿದುಕೊಳ್ಳಿಕ್ಕೆ ಇದು ಸಹಾಯ ಆಗುತ್ತೆ. ಅದರ ಜೊತೆಯಲ್ಲಿ ಉಳಿದ ಉತ್ತರಗಳನ್ನು ಹೆಚ್ಚು ವಿವರಣಾತ್ಮಕವಾಗಿ ನೋಡಲಿಕ್ಕೆ ಇದು ತುಂಬ ಸಹಾಯ ಆಗುತ್ತೆ. ಅದಕ್ಕಾಗಿ ಈ ವಿಡಿಯೋಸ್ಗಳನ್ನು ಹಾಕ್ತಾ ಇರುವಂಥದ್ದು. ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಈ ವಿಡಿಯೋಸ್ಗಳನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಅದರಲ್ಲಿ ಸುಮಾರು ಆರುನೂರಕ್ಕೂ ಅಧಿಕ ವಿಡಿಯೋಸ್ಗಳು ನಿಮ್ಮ ಟಿ ಇ ಟಿ ಮತ್ತು ಜಿ ಪಿ ಟಿ ರೆಫರೆನ್ಸ್ಗಾಗಿ ಸಿಗುವಂಥದ್ದಷ್ಟಿದೆ. ಅವುಗಳನ್ನು ಸಹ ನೋಡಿ ನಿಮ್ಮ ಏನು ಸ್ಟಡಿಯನ್ನು ಮುಂದುವರಿಸಿ ಅನ್ನೋದನ್ನು ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ಇರುವಂಥದ್ದು, ವರ್ನಾಕ್ಯುಲರ್ ಪ್ರೆಸ್ ಕಾಯಿದೆಯನ್ನು ಜಾರಿಗೆ ತಂದ ಬ್ರಿಟಿಷ್ ಅಧಿಕಾರಿ ಯಾರು ಅನ್ನುವಂಥದ್ದು ಪ್ರಶ್ನೆ ಇರುವಂಥದ್ದು. ಆಪ್ಷನ್ಗಳು ಲಾರ್ಡ್ ರಿಪ್ಪನ್, ಲಾರ್ಡ್ ಲಿಟ್ಟನ್, ಡಾಲ್ಹೌಸಿ ಹಾಗೂ ರಾಬರ್ಟ್ ಕ್ಲೈವ್. ನಾಲ್ಕು ಆಪ್ಷನ್ಗಳು. ಸರಿಯಾದ ಉತ್ತರ ಇದರಲ್ಲಿ ಲಾರ್ಡ್ ಲಿಟ್ಟನ್ ಅನ್ನುವಂಥವನು ವರ್ನಾಕ್ಯುಲರ್ ಪ್ರೆಸ್ ಕಾಯಿದೆ ಅಥವಾ ಪ್ರೆಸ್ ಆ್ಯಕ್ಟ್ ಅನ್ನುವಂಥದ್ದನ್ನು ಜಾರಿಗೆ ತರ್ತಾರೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಸಾಂವಿಧಾನಿಕ ಚೌಕಟ್ಟಿನೊಳಗೆ ಪ್ರಾರ್ಥನೆ ಮತ್ತು ಮನವಿಗಳ ಮೂಲಕ ತಮ್ಮ ಬೇಡಿಕೆಯನ್ನು ಸರಕಾರದ ಮುಂದೆ ಇಡುತ್ತಿದ್ದವರು ಕ್ರಾಂತಿಕಾರಿಗಳು, ಮಂದಗಾಮಿಗಳು, ತೀವ್ರಗಾಮಿಗಳು, ಎಲ್ಲವೂ ಸರಿ. ಸಾಂವಿಧಾನಿಕ ಚೌಕಟ್ಟಿನಲ್ಲಿ ಅಂದರೆ ಬ್ರಿಟಿಷ್ ಸಾಂವಿಧಾನಿಕ ಚೌಕಟ್ಟಿನೊಳಗೆ ಪ್ರಾರ್ಥನೆ ಮತ್ತು ಮನವಿಗಳ ಮೂಲಕ ತಮ್ಮ ಬೇಡಿಕೆಯನ್ನು ಈ ಸರ್ಕಾರದ ಮುಂದೆ ಇಡ್ತಾ ಇದ್ದಂತಹ ಒಂದು ಗುಂಪು, ಇದನ್ನು ಕರಿತಾ ಇದ್ದಿದ್ದು ಮಂದಗಾಮಿಗಳು ಅನ್ನುವಂತಹ ಹೆಸರಿನಿಂದ. ಸುಮಾರು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ I N C Indian National Congress ಇದರ ಸ್ಥಾಪನೆ ಆಗತ್ತೆ. ಇದರ ಸ್ಥಾಪನೆಯಾದ ಮುಂದಿನ ಇಪ್ಪತ್ತು ವರ್ಷಗಳು ಸಾವಿರದ ಒಂಬೈನೂರ ಐದು ಬಂಗಾಳದ ವಿಭಜನೆಯವರೆಗಿನ ಒಂದು ಅವಧಿ ಏನಿದೆ, ಈ ಅವಧಿಯನ್ನು ಮಂದಗಾಮಿಗಳ ಯುಗ ಅಂತ ಹೇಳಿ ಕರೆಯುವಂಥದ್ದು. ಇವರು ಸಾಂವಿಧಾನಿಕ ಚೌಕಟ್ಟಿನೊಳಗೆ ಪ್ರಾರ್ಥನೆ ಮತ್ತು ಮನವಿಗಳ ಮೂಲಕ ತಮ್ಮ ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಡ್ತಾ ಇದ್ರು. ಯಾವುದೇ ರೀತಿಯ ಹೋರಾಟ ಆಗಿರಬಹುದು ಅಥವಾ ಪ್ರತಿಭಟನೆ ಆಗಿರಬಹುದು, ಇವುಗಳನ್ನು ಇವರು ಮಾಡ್ತಾ ಇರಲಿಲ್ಲ. ಬ್ರಿಟಿಷ್ ಒಂದು ಆಡಳಿತದಲ್ಲಿ ಮತ್ತು ಅವರ ಒಂದು ವ್ಯವಸ್ಥೆಯಲ್ಲಿ ನಂಬಿಕೆಯನ್ನು ಇಟ್ಟಂತಹ ಒಂದಿಷ್ಟು ಗುಂಪುಗಳಾಗಿದ್ವು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ, ಈ ಹೇಳಿಕೆ ನೀಡಿದವರು? ಆಪ್ಷನ್ ಒಂದು ಲಾಲಾ ಲಜಪತ್ ರಾಯ್, ಆಪ್ಷನ್ ಎರಡು ದಯಾನಂದ ಸರಸ್ವತಿ, ಮೂರು ಬಾಲಗಂಗಾಧರ್ ತಿಲಕ್, ನಾಲ್ಕು ಸುಭಾಷ್ ಚಂದ್ರ ಬೋಸ್. ಸ್ವರಾಜ್ಯ ಇದು ನನ್ನ ಜನ್ಮಸಿದ್ಧ ಹಕ್ಕು, ಇದನ್ನು ನಾನು ಪಡೆದೇ ತೀರುತ್ತೇನೆ ಅಂದವರು ಬಾಲಗಂಗಾಧರ ತಿಲಕ್. ಇವರು ಇವರು ಇದನ್ನು ಹೇಳ್ತಾರೆ. ಇವರು ತೀವ್ರಗಾಮಿ ಗುಂಪಿನ ನಾಯಕರಾಗಿದ್ದಂಥವ್ರು, ತೀವ್ರಗಾಮಿ ಗುಂಪಿನ ನಾಯಕರು ಅಂತ ಹೇಳ್ಬೋದು. ಲಾಲ್, ಬಾಲ್ ಹಾಗೆ ಪಾಲ್ ಅನ್ನುವಂಥವ್ರು. ಲಾಲಾ ಲಜಪತ್ ರಾಯ್, ಬಾಲಗಂಗಾಧರ್ ತಿಲಕ್ ಹಾಗೆ ಬಿಪಿನ್ ಚಂದ್ರಪಾಲ್, ಇವು ಮೂವರನ್ನ ತೀವ್ರಗಾಮಿ ಗುಂಪಿನ ನಾಯಕರು ಅಂತ ಹೇಳಿ ಕರೆಯುವಂಥದ್ದು. ಅದರಲ್ಲಿ ಬಾಲಗಂಗಾಧರ್ ತಿಲಕ್ ಅವರು ಈ ಒಂದು ಹೇಳಿಕೆಯನ್ನ ನೀಡ್ತಾರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ಪೂನಾ ಒಪ್ಪಂದ ಏರ್ಪಟ್ಟ ವರ್ಷ? ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೆರಡು, ಇಪ್ಪತ್ತ್ಮೂರು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಮೂವತ್ತೆರಡು, ಇಪ್ಪತ್ತೈದು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೆರಡು ಹಾಗೆ ಇಪ್ಪತ್ತೈದು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಮೂವತ್ತೆರಡು. ಗಾಂಧೀಜಿ ಹಾಗೂ ಅಂಬೇಡ್ಕರ್ ಅವರ ನಡುವೆ ನಡೆದಂತಹ ಒಂದು ಒಪ್ಪಂದ ಆಗಿದೆ ಈ ಪೂನಾ ಒಪ್ಪಂದ ಅನ್ನುವಂಥದ್ದು. ದುಂಡು ಮೇಜಿನ ಪರಿಷತ್ತುಗಳು, ಮೂರು ದುಂಡು ಮೇಜಿನ ಪರಿಷತ್ಗಳು ನಡೆಯುತ್ತೆ. ಆ ಮೂರನೇ ದುಂಡು ಮೇಜಿನ ಪರಿಷತ್ನ ಸಂದರ್ಭದಲ್ಲಿ ಈ ಒಂದು ಒಪ್ಪಂದ ನಡೆಯುತ್ತೆ. ನಡೆದಂಥದ್ದು ಸಾವಿರದ ಒಂಬೈನೂರ ಮೂವತ್ತೆರಡು ಸೆಪ್ಟೆಂಬರ್ ಇಪ್ಪತ್ತ ನಾಲ್ಕರಂದು ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ಈ ಪೂನಾ ಒಪ್ಪಂದವು ನಡೆಯುವಂಥದ್ದು. ನೆಕ್ಸ್ಟ್ ಐದನೇ ಪ್ರಶ್ನೆ, ದೆಹಲಿಯಲ್ಲಿ ಫೆಡರಲ್ ನ್ಯಾಯಾಲಯದ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟ ಕಾಯ್ದೆ ಯಾವುದು? ಆಪ್ಷನ್ ಒಂದು ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆ, ಆಪ್ಷನ್ ಎರಡು ಸಾವಿರದ ಏಳ್ನೂರ ಎಪ್ಪತ್ತ್ಮೂರರ ನಿಯಂತ್ರಣ ಕಾಯ್ದೆ, ಆಪ್ಷನ್ ಮೂರು ಸಾವಿರದ ಏಳ್ನೂರ ಎಂಬತ್ನಾಲ್ಕರ ಪಿಟ್ಸ್ ಇಂಡಿಯಾ ಕಾಯ್ದೆ, ಆಪ್ಷನ್ ನಾಲ್ಕು ಸಾವಿರದ ಎಂಟುನೂರ ಐವತ್ತ್ಮೂರರ ಚಾರ್ಟರ್ ಕಾಯ್ದೆ ಅನ್ನುವಂಥದ್ದು. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಒಂದು ಸಾವಿರದ ಒಂಬೈನೂರ ಮೂವತ್ತ ಐದರ ಭಾರತ ಸರ್ಕಾರ ಕಾಯ್ದೆ. ಇದು ಭಾರತದಲ್ಲಿ ಫೆಡರಲ್ ನ್ಯಾಯಾಂಗದ ನ್ಯಾಯಾಲಯದ ವ್ಯವಸ್ಥೆಗೆ ಅವಕಾಶವನ್ನು ಮಾಡಿಕೊಡುತ್ತೆ. ಇನ್ನು ಸಾವಿರದ ಏಳ್ನೂರ ಎಪ್ಪತ್ತ್ಮೂರರ ಕಾಯ್ದೆಯನ್ನು ನಾವು ರೆಗ್ಯುಲೇಟಿಂಗ್ ಆ್ಯಕ್ಟ್ ಅನ್ನುವಂಥ ಹೆಸರಿನಿಂದ ಕರೆಯುತ್ತೇವೆ.
ರೆಗ್ಯುಲೇಟಿಂಗ್ ಆ್ಯಕ್ಟ್ ಸುಪ್ರೀಂ ಕೋರ್ಟ್ನ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟಂಥದ್ದು ಸಾವಿರದ ಏಳುನೂರ ಎಂಬತ್ಮೂರರ ಪಿಟ್ಸ್ ಇಂಡಿಯಾ ಕಾಯ್ದೆ. ಈ ರೆಗ್ಯುಲೇಟಿಂಗ್ ಕಾಯ್ದೆಯಲ್ಲಿನ ಲೋಪದೋಷಗಳನ್ನು ಸರಿಪಡಿಸಲಿಕ್ಕೆ ಇರುವಂಥದ್ದು. ಇನ್ನು ಚಾರ್ಟರ್ ಕಾಯ್ದೆ, ಇದರ ಪ್ರಮುಖ ಉದ್ದೇಶವೇ ಇಪ್ಪತ್ತು ವರ್ಷಗಳಿಗೊಮ್ಮೆ ಭಾರತದಲ್ಲಿ ಬ್ರಿಟಿಷ್ ಸರ್ಕಾರದ ನಿಯಮಗಳು ಹೇಗಿದ್ವು, ಬ್ರಿಟಿಷ್ ಸರ್ಕಾರದ ರೀತಿಗಳು, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಹೇಗೆ ಕಾರ್ಯವನ್ನು ನಡೆಸ್ತಾ ಇದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಳಿಕ್ಕೆ ಜಾರಿಗೆ ತರ್ತಾ ಇದ್ದಂತಹ ಕಾಯ್ದೆಗಳಾಗಿದ್ದಾವೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ದೆಹಲಿಯ ಫೆಡರಲ್ ನ್ಯಾಯಾಲಯವು ಯಾವಾಗ ಭಾರತದ ಸರ್ವೋಚ್ಚ ನ್ಯಾಯಾಲಯವಾಗಿ ಪರಿವರ್ತನೆಗೊಂಡಿತು ಅನ್ನುವಂಥದ್ದು. ಆಪ್ಷನ್ ಒಂದು ಸಾವಿರದ ಒಂಬೈನೂರ ನಲವತ್ತೇಳು, ಆಪ್ಷನ್ ಎರಡು ಸಾವಿರದ ಒಂಬೈನೂರ ಮೂವತ್ತೇಳು, ಆಪ್ಷನ್ ಮೂರು ಸಾವಿರದ ಒಂಬೈನೂರ ಐವತ್ತು, ಆಪ್ಷನ್ ನಾಲ್ಕು ಸಾವಿರದ ಒಂಬೈನೂರ ಐವತ್ತೆರಡು. ಸರಿಯಾದ ಉತ್ತರ ಇಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ. ಸಾವಿರದ ಒಂಬೈನೂರ ಮೂವತ್ತ ಐದರ ಭಾರತೀಯ ಕಾಯ್ದೆಯ ಪ್ರಕಾರ ಪ್ರಾರಂಭಗೊಂಡಂಥ ಈ ಫೆಡರಲ್ ನ್ಯಾಯಾಲಯ ಅನ್ನುವಂಥದ್ದು ಸಾವಿರದ ಒಂಬೈನೂರ ಐವತ್ತರ ಸಂವಿಧಾನ ರಚನೆ ಆದ ನಂತರ, ಸಂವಿಧಾನ ಜಾರಿಗೆ ಬಂದ ನಂತರ ಭಾರತದ ಸರ್ವೋಚ್ಚ ನ್ಯಾಯಾಲಯ ಅಂತ ಹೇಳಿ ಅದು ಪರಿವರ್ತನೆಗೊಳ್ಳುತ್ತೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಭಾರತದ ಸರ್ವೋಚ್ಚ ನ್ಯಾಯಾಲಯದ ಪ್ರಥಮ ನ್ಯಾಯಾಧೀಶರು? ಆಪ್ಷನ್ ಒಂದು ರೇನೆ ಡೆಕಾರ್ಟಿ, ಆಪ್ಷನ್ ಎರಡು ಆರ್ ಕೆ ಷಣ್ಮುಗಂ, ಆಪ್ಷನ್ ಮೂರು ಸರ್ ಮಾರಿಸ್ ಗ್ವೈರ್, ಆಪ್ಷನ್ ನಾಲ್ಕು ಸರ್ ಜಾನ್ ಮೌರಿಸ್ ಅನ್ನುವಂಥದ್ದು. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಪ್ರಥಮ ನ್ಯಾಯಾಧೀಶರು ಸರ್ ಮಾರಿಸ್ ಗ್ವೈರ್ ಅನ್ನುವಂಥವರಾಗಿರ್ತಾರೆ. ಇವರನ್ನು ಭಾರತದ ಸರ್ವೋಚ್ಚ ನ್ಯಾಯಾಲಯದ ಪ್ರಥಮ ನ್ಯಾಯಾಧೀಶರು ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಭಾರತಕ್ಕೆ ಸ್ವತಂತ್ರವಾಗಿ ದೊರೆತ ಸಂದರ್ಭದಲ್ಲಿ ಇಂಗ್ಲೆಂಡ್ನ ಪ್ರಧಾನಮಂತ್ರಿಯವರು, ಅಂದರೆ ಭಾರತಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬ್ರಿಟಿಷ್ ಒಂದು ಸರ್ಕಾರ ಏನು ಮಾಡುತ್ತೆ, ಈ ಇಂಗ್ಲೆಂಡ್ನ ಸರ್ಕಾರ ಭಾರತಕ್ಕೆ ಸ್ವತಂತ್ರವನ್ನು ನೀಡಬೇಕು ಅನ್ನುವಂಥದ್ದನ್ನು ನಿರ್ಧಾರ ಮಾಡುತ್ತೆ. ಈ ನಿರ್ಧಾರವನ್ನು ಮಾಡೋ ಸಂದರ್ಭದಲ್ಲಿ ಇಂಗ್ಲೆಂಡ್ನಲ್ಲಿ ಯಾರು ಪ್ರಧಾನಮಂತ್ರಿಯಾಗಿದ್ದರು ಅನ್ನುವಂಥದ್ದು. ಆಪ್ಷನ್ ಒಂದು ಕ್ಲಿಮೆಂಟ್ ಸ್ಟಾಲ್ಟಿನ್ ಸ್ಟಾಲಿನ್, ಆಪ್ಷನ್ ಎರಡು ಕ್ಲಿಮೆಂಟ್ ಅಟ್ಲಿ, ಆಪ್ಷನ್ ಮೂರು ಕ್ಲಿಮೆಂಟ್ ಬ್ಲಾಸ್ಟ್ ಅಸ್ಕಿ, ಹಾಗೆ ಆಪ್ಷನ್ ನಾಲ್ಕು ಜಾನ್ ಕ್ಲಿಮೆಂಟ್ ಅನ್ನುವಂಥವ್ರು. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಎರಡು ಕ್ಲಿಮೆಂಟ್ ಅಟ್ಲಿ ಅನ್ನುವಂಥವರು ಭಾರತಕ್ಕೆ ಸ್ವತಂತ್ರ ಬರುವ ಸಂದರ್ಭದಲ್ಲಿ ಇಂಗ್ಲೆಂಡ್ನಲ್ಲಿ ಪ್ರಧಾನಮಂತ್ರಿಯಾಗಿ ಇದ್ದಿರ್ತಾರೆ. ಭಾರತಕ್ಕೆ ಸ್ವತಂತ್ರವನ್ನು ನೀಡಬೇಕು ಅನ್ನುವಂಥದ್ದನ್ನು ನಿರ್ಧಾರ ಮಾಡಿದಾಗ ಅಲ್ಲಿನ ಪ್ರಧಾನಮಂತ್ರಿಯಾಗಿದ್ದಂಥವ್ರು ಇವರು.
ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಸಾವಿರದ ಒಂಬೈನೂರ ನಲವತ್ತಾರರ ಕ್ಯಾಬಿನೆಟ್ ಮಿಷನ್ ಶಿಫಾರಸ್ಸಿನ ಪ್ರಕಾರ ಸಂವಿಧಾನ ರಚನಾ ಸಭೆಯ ಸದಸ್ಯರ ಸಂಖ್ಯೆ ಎಷ್ಟು? ಇಲ್ಲಿ ನಿರ್ದ ನೋಡ್ಕೊಳ್ಬೇಕು. ಸಾವಿರದ ಒಂಬೈನೂರ ನಲವತ್ತ ಆರರ ಒಂದು ಕ್ಯಾಬಿನೆಟ್ ಮಿಷನ್ನ ಪ್ರಕಾರ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ಗಳು ಎರಡುನೂರ ಹತ್ತೊಂಬತ್ತು, ಆಪ್ಷನ್ ಎರಡು ಮುನ್ನೂರ ಎಂಬತ್ತೇಳು, ಆಪ್ಷನ್ ಮೂರು ಮುನ್ನೂರ ನಲವತ್ತೊಂಬತ್ತು, ಹಾಗೆ ಆಪ್ಷನ್ ನಾಲ್ಕು ಮುನ್ನೂರ ಎಂಬತ್ತೊಂಬತ್ತು ಅನ್ನುವಂಥದ್ದು. ಸಾವಿರದ ಒಂಬೈನೂರ ನಲವತ್ತಾರು ಅಂದರೆ ಸ್ವತಂತ್ರ ಪೂರ್ವ ಆಗಿತ್ತು, ಸ್ವತಂತ್ರ ಪೂರ್ವ ಅನ್ನೋದಿತ್ತು. ಪಾಕಿಸ್ತಾನ ಅನ್ನುವಂತಹ ಒಂದು ಪ್ರತ್ಯೇಕ ರಾಷ್ಟ್ರ ಇನ್ನೂ ಆಗಿರಲಿಲ್ಲ. ಆ ಭಾಗವು ಅಖಂಡ ಭಾರತ ಅಥವಾ ಭಾರತಕ್ಕೆ ಸೇರ್ತಾ ಇತ್ತು. ಆಗ ವಿವಿಧ ಪ್ರಾಂತ್ಯಗಳಿಂದ ಆಯ್ಕೆಯಾದಂತಹ ಒಟ್ಟು ಸದಸ್ಯರ ಸಂಖ್ಯೆ ಮುನ್ನೂರ ಎಂಬತ್ತೊಂಬತ್ತು ಆಗಿತ್ತು. ನಂತರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದ ನಂತರ ಭಾರತ ಮತ್ತು ಪಾಕಿಸ್ತಾನ ಅನ್ನುವಂಥದ್ದು ಎರಡು ದೇಶ ಆಯಿತು. ಆ ಪಾಕಿಸ್ತಾನದಲ್ಲಿ ಭಾಗದಲ್ಲಿ ಬರುವಂತಹ ಸದಸ್ಯರನ್ನು ತೆಗೆದುಹಾಕಿದ ನಂತರ ಎರಡುನೂರ ತೊಂಬತ್ತೊಂಬತ್ತು ಜನ ಸದಸ್ಯರು ಸಂವಿಧಾನ ರಚನಾ ಸಭೆಯಲ್ಲಿ ಇದ್ದರು. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ರವರ ಅಧ್ಯಕ್ಷತೆಯಲ್ಲಿ ಬೌಂಡರಿ ಕಮಿಷನ್ ರಚನೆ ಮಾಡಿದ್ದು ಯಾವ ಕಾರಣಕ್ಕಾಗಿ? ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅನ್ನುವಂಥದ್ದು ಭಾರತ ಮತ್ತು ಪಾಕಿಸ್ತಾನದ ವಿಭಜನೆಗಾಗಿ, ಭಾರತಕ್ಕೆ ಡೊಮಿನಲ್ ಸರ್ಕಾರವನ್ನು ನೀಡಲು, ಭಾರತ ಮತ್ತು ಪಾಕಿಸ್ತಾನದ ಗಡಿ ಗುರುತಿಸಲು, ಭಾರತಕ್ಕೆ ಸ್ವತಂತ್ರ ಹಸ್ತಾಂತರಿಸಲು. ಸರ್ ರ್ಯಾಡ್ಕ್ಲಿಫ್ ಸಿರಿಲ್ ರ್ಯಾಡ್ಕ್ಲಿಫ್ ಅವರ ಅಧ್ಯಕ್ಷತೆಯ ಬೌಂಡರಿ ಕಮಿಷನ್, ಹೆಸರೇ ಹೇಳ್ತಾ ಇದೆ ಬೌಂಡರಿ, ಗಡಿಯನ್ನ ತೋರಿಸ್ಲಿಕ್ಕಾಗಿ. ಸರಿಯಾದ ಉತ್ತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಗಡಿಯನ್ನ ಗುರುತಿಸುವ ಕಾರಣಕ್ಕಾಗಿ ಈ ಒಂದು ಕಮಿಷನ್ನ ರಚನೆಯಾಗುತ್ತೆ. ಈಗಲೂ ಸಹ ಭಾರತ ಪಾಕಿಸ್ತಾನದ ಗಡಿಯನ್ನ ರ್ಯಾಡ್ಕ್ಲಿಫ್ ರ್ಯಾಡ್ಕ್ಲಿಫ್ ರೇಖೆ ಅನ್ನುವಂಥ ಹೆಸರಿನಿಂದಲೇ ಕರಿತೇವೆ. ಈ ಗಡಿಯನ್ನ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅವರು ಒಂದು ಗುರುತಿಸ್ತಾರೆ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಭಾರತದಲ್ಲಿ ಮಧ್ಯಂತರ ಸರ್ಕಾರ ರಚನೆಯಾಗಿದ್ದು ಎರಡನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತಾರು, ಆರನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತಾರು, ಒಂಬತ್ತನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತೇಳು, ಎರಡನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತ ಏಳು ಅನ್ನುವಂಥದ್ದು. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಒಂದು, ಎರಡನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಭಾರತದಲ್ಲಿ ಮಧ್ಯಂತರ ಸರ್ಕಾರ ರಚನೆ ಆಗುವಂಥದ್ದು. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಪ್ರಥಮ ಲೋಕಸಭೆಯಲ್ಲಿ ನಾಲ್ಕುನೂರ ತೊಂಬತ್ತೊಂದು ಸ್ಥಾನಗಳು ಇದ್ವು. ಎ ಅನ್ನುವಂಥದ್ದು. ಬಿ ಅನ್ನುವಂಥದ್ದು, ಇದರಲ್ಲಿ ನಾಲ್ಕುನೂರ ಎಂಬತ್ತೊಂಬತ್ತು ಸ್ಥಾನಗಳಿಗೆ ಚುನಾವಣೆಗಳು ನಡೆದವು. ಸಿ ಹೇಳುತ್ತೆ, ಪ್ರಥಮ ಲೋಕಸಭೆ ಸ್ಪೀಕರ್ ಆಗಿ ಶ್ರೀ ಜಿ ವಿ ಮಾವಳ್ಕರ್ ಕಾರ್ಯವನ್ನು ನಿರ್ವಹಿಸಿದರು ಅನ್ನುವಂಥದ್ದು. ಇಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅನ್ನುವಂಥದ್ದು. ಆಪ್ಷನ್ಗಳೇನಿದೆ, ಎ ಸರಿ, ಬಿ ಮತ್ತು ಸಿ ತಪ್ಪು. ಆಪ್ಷನ್ ಎರಡು ಬಿ ಮತ್ತು ಸಿ ಸರಿ, ಎ ತಪ್ಪು. ಆಪ್ಷನ್ ಮೂರು ಎ ಬಿ ಸಿ ಮೂರೂ ಸಹ ಸರಿ. ನೆಕ್ಸ್ಟ್ ಆಪ್ಷನ್ ನಾಲ್ಕು ಎ ಮತ್ತು ಸಿ ಸರಿ, ಬಿ ತಪ್ಪು ಅನ್ನುವಂಥದ್ದು. ಇಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ಮೂರು ಎ ಬಿ ಸಿ ಮೂರೂ ಸಹ ಸರಿಯಾದಂತಹ ಆಯ್ಕೆಗಳು ಅಥವಾ ಮೂರು ಸರಿಯಾದಂತಹ ಹೇಳಿಕೆಗಳಾಗಿವೆ. ಪ್ರಥಮ ಲೋಕಸಭೆಯಲ್ಲಿ ನಾಲ್ಕುನೂರ ತೊಂಬತ್ತೊಂದು ಸ್ಥಾನಗಳಿದ್ವು. ಅವುಗಳಲ್ಲಿ ನಾಲ್ಕುನೂರ ಎಂಬತ್ತೊಂಬತ್ತು ಸ್ಥಾನಗಳಿಗೆ ಚುನಾವಣೆಗಳು ನಡೆದವು. ಮೊದಲ ಸ್ಪೀಕರ್ ಆಗಿ ಶ್ರೀ ಜಿ ವಿ ಮಾವಳಕರ್ ಇವರು ಕಾರ್ಯವನ್ನು ನಿರ್ವಹಿಸಿದರು ಅನ್ನುವಂಥದ್ದು. ಇವೆಲ್ಲವೂ ಸಹ ಸರಿಯಾದಂತಹ ಹೇಳಿಕೆಗಳಾಗಿದ್ದಾವೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಭಾರತ ಸ್ವತಂತ್ರಗೊಂಡ ನಂತರ ಜುನಾಗಢ್ ನವಾಬ ರಾಜ್ಯದ ನವಾಬ ಆಗಿದ್ದವರು? ಆಪ್ಷನ್ ಒಂದು ಮಹಮ್ಮದ್ ಖಾನ್, ಆಪ್ಷನ್ ಎರಡು ಯಾಕುಬ್ ಯಾಕುತ್ ಖಾನ್, ಆಪ್ಷನ್ ಮೂರು ಮಹಬತ್ ಖಾನ್, ಆಪ್ಷನ್ ನಾಲ್ಕು ಯಾರೂ ಅಲ್ಲ ಅನ್ನುವಂಥದ್ದು. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಮೂರು ಮಹಬತ್ ಖಾನ್ ಇವರು ಭಾರತ ಸ್ವತಂತ್ರಗೊಂಡ ನಂತರ ಜುನಾಗಢ್ ರಾಜ್ಯದ ನವಾಬ ಆಗಿರುವಂಥವರು. ಈ ಭಾರತ ಸ್ವತಂತ್ರಗೊಳ್ಳುವಂಥ ಸಂದರ್ಭದಲ್ಲಿ ಬ್ರಿಟಿಷ್ ಸರ್ಕಾರ ಏನು ಮಾಡುತ್ತೆ, ಇಲ್ಲಿರುವಂತಹ ಸ್ವತಂತ್ರ ರಾಜ್ಯಗಳಿಗೆ ಒಂದು ಭಾರತಕ್ಕೆ ಸೇರುವಂಥದ್ದು ಅಥವಾ ಪಾಕಿಸ್ತಾನಕ್ಕೆ ಸೇರುವಂಥದ್ದು ಅಥವಾ ಸ್ವತಂತ್ರವಾಗಿರುವಂಥದ್ದು, ಮೂರು ಆಯ್ಕೆಗಳನ್ನು ಕೊಟ್ಟು ಹೋಗಿರುತ್ತೆ. ಇಲ್ಲಿ ಈ ಜುನಾಗಢ್ ಈ ಒಂದು ನವಾಬ ತಾನು ಸ್ವತಂತ್ರ ಆಗಿ ಇರಬೇಕು ಅನ್ನುವಂಥ ಆಸೆಯನ್ನು ವ್ಯಕ್ತಪಡಿಸ್ತಾನೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಭಾರತ ಸೇನೆಯು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತೆಂಟರ ಹೈದರಾಬಾದ್ ಪ್ರವೇಶಿಸಿ ಪೊಲೀಸ್ ಕಾರ್ಯಾಚರಣೆಯನ್ನು ನಡೆಸಿತು. ಇದನ್ನು ಹೀಗೆಂದು ಕರೆಯುತ್ತಾರೆ: Operation Patel scheme, Sardar Patel scheme, Operation Polo, Operation Bharatiya Sene. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದರೂ ಈ ಒಂದು ಹೈದರಾಬಾದ್ ಸಂಸ್ಥಾನ ಏನಿದೆ ಅದಕ್ಕೆ ಸ್ವತಂತ್ರ ಬಂದಿರಲಿಲ್ಲ. ಅಲ್ಲಿ ಹೈದರಾಬಾದ್ ಸಂಸ್ಥಾನದಲ್ಲಿ ಆಡಳಿತವನ್ನು ಮಾಡ್ತಾ ಇದ್ದಂತಹ ನವಾಬನು ತಾನು ಸ್ವತಂತ್ರವನ್ನು ಭಾರತಕ್ಕೆ ತನ್ನ ರಾಜ್ಯವನ್ನು ಸೇರಿಸ್ ಇರಲಿಲ್ಲ, ಸ್ವತಂತ್ರ ಆಗಿರಲಿಕ್ಕೆ ಬಯಸಿದ್ದ. ಆದರೆ ಅಲ್ಲಿಯ ಜನರು ಭಾರತವನ್ನು ಸೇರಬೇಕು ಅನ್ನುವಂತಹ ಇಚ್ಛೆಯನ್ನು ವ್ಯಕ್ತಪಡಿಸ್ತಾರೆ. ಅದಕ್ಕೆ ಆತ ಏನು ಮಾಡ್ತಾನೆ, ಆತನ ಒಂದು ಗುಪ್ತ ಸೈನ್ಯ ಇತ್ತು, ರಜಕಾರರು ಅಥವಾ ರಜಾಕರು ಅಂತ ಹೇಳಿ ಕರೆಯುವಂಥದ್ದು, ರಜಕಾರರು ಅನ್ನುವಂಥದ್ದು.
ಈ ಒಂದು ಸೈನ್ಯದಿಂದ ಜನರ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ದ. ಕಾಲಾಗಪ್ತಿ ಅನ್ನುವಂತಹ ಸುಮಾರು ಇಪ್ಪತ್ನಾಲ್ಕು ಕರಾಳ ನಿಯಮಗಳನ್ನು ಸಹ ಈತ ಜಾರಿಗೆ ತಂದಿದ್ದ. ಆ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೇತೃತ್ವದಲ್ಲಿ ಭಾರತೀಯ ಸೈನ್ಯ ಮಧ್ಯಪ್ರವೇಶಿಸಿ ಈ ಹೈದರಾಬಾದ್ ಸಂಸ್ಥಾನವನ್ನು ಭಾರತದೊಂದಿಗೆ ವಿಲೀಕರಣ ಮಾಡುತ್ತೆ. ಈ ಒಂದು ಕಾರ್ಯಾಚರಣೆಯ ಹೆಸರೇನಾಗಿತ್ತು ಅಂದರೆ ಆಪರೇಷನ್ ಪೋಲೋ ಅನ್ನುವಂಥದ್ದು. ಆಪ್ಷನ್ ಮೂರು ಇಲ್ಲಿ ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಮಹಾರಾಷ್ಟ್ರ ಮತ್ತು ಗುಜರಾತ್ ಎಂಬ ಪ್ರತ್ಯೇಕ ರಾಜ್ಯಗಳು ರಚನೆಯಾದವು ಯಾವಾಗ, ಯಾವ ವರ್ಷ? ಸಾವಿರದ ಒಂಬೈನೂರ ಅರವತ್ತಾರು, ಸಾವಿರದ ಒಂಬೈನೂರ ಅರವತ್ತು, ಸಾವಿರದ ಒಂಬೈನೂರ ಐವತ್ತಾರು ಹಾಗೆ ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ. ಸರಿಯಾದಂತಹ ಉತ್ತರ ಇಲ್ಲಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ. ಆಪ್ಷನ್ ಎರಡು ಇದಕ್ಕೆ ಸರಿಯಾದಂತಹ ಉತ್ತರ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಭಾಷಾವಾರು ಪ್ರಾಂತ್ಯ ರಚನೆಯಾಗುತ್ತೆ. ನಮ್ಮ ಕರ್ನಾಟಕ ಈ ಭಾಷಾವಾರು ರಾಜ್ಯ ರಚನೆಯ ಫಲವಾಗಿ ಉದಯಿಸಿದಂತಹ ಒಂದು ರಾಜ್ಯ ಆಗಿದೆ. ಈ ಭಾಷಾವಾರು ಪ್ರಾಂತ್ಯ ರಚನೆಯಿಂದ ಎಲ್ಲ ಭಾಷೆಗಳನ್ನು ಮಾತನಾಡುವಂತಹ ಜನರನ್ನು ಒಗ್ಗೂಡಿಸಿ ಒಂದು ರಾಜ್ಯ ಅನ್ನುವಂತೆ ಮಾಡಲಾಗತ್ತೆ. ಆ ಪ್ರಕಾರದಲ್ಲಿ ಮಹಾರಾಷ್ಟ್ರ ಮತ್ತು ಗುಜರಾತ್ ಎಂಬ ಎರಡು ಪ್ರತ್ಯೇಕ ರಾಜ್ಯಗಳು ಸಾವಿರದ ಒಂಬೈನೂರ ಅರವತ್ತರಲ್ಲಿ ರಚನೆಯಾದಂಥವು. ಹದಿನಾರನೇ ಪ್ರಶ್ನೆ, ಪ್ರತ್ಯೇಕ ಆಂಧ್ರ ರಾಜ್ಯ ರಚನೆಗಾಗಿ ಪೊಟ್ಟಿ ಶ್ರೀರಾಮುಲು ಎಷ್ಟು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹ ಮಾಡಿದ್ರು? ನಲವತ್ತೆಂಟು ದಿನ, ಐವತ್ತೆಂಟು ದಿನ, ಎಂಬತ್ತೆಂಟು ದಿನ, ನೂರ ಎಂಟು ದಿನ. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಎರಡು, ಐವತ್ತೆಂಟು ದಿನಗಳ ಉಪವಾಸ ಸತ್ಯಾಗ್ರಹವನ್ನು ಮಾಡಿ ಅವರು ಮರಣ ಹೊಂದುತ್ತಾರೆ. ಅದಾದ ಮೇಲೆ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಆಂಧ್ರ ಪ್ರದೇಶ ಅನ್ನುವಂಥ ರಾಜ್ಯ ರಚನೆ ಆಗುತ್ತೆ. ಹೀಗೆ ಭಾಷಾವಾರು ಭಾಷೆಗಳ ಆಧಾರದ ಮೇಲೆ ರಚನೆಯಾದಂತಹ ಮೊದಲ ರಾಜ್ಯ ಅಂದರೆ ಅದು ಆಂಧ್ರ ಪ್ರದೇಶ ರಾಜ್ಯ ಆಗಿದೆ. ಅದಕ್ಕಾಗಿ ಪೊಟ್ಟಿ ಶ್ರೀರಾಮುಲು ಅವರು ಐವತ್ತೆಂಟು ದಿನಗಳ ಕಾಲ ಉಪವಾಸ ಮಾಡ್ತಾರೆ. ಹದಿನೇಳನೇ ಪ್ರಶ್ನೆ, ಭಾರತ ಸ್ವತಂತ್ರಗೊಂಡ ಸಂದರ್ಭದಲ್ಲಿ ಹೈದರಾಬಾದ್ ಸಂಸ್ಥಾನದ ನಿಜಾಮ. ಆಪ್ಷನ್ ಒಂದು ಮೊಹಮ್ಮದ್ ಉಸ್ಮಾನ್ ಅಲಿ ಖಾನ್, ಅಸದ್ ಉಸ್ಮಾನ್ ಅಲಿ ಖಾನ್, ಉಸ್ಮಾನ್ ಮಹಮ್ಮದ್ ಅಲಿ ಖಾನ್, ಮೇಲಿನ ಯಾರೂ ಅಲ್ಲ ಅನ್ನುವಂಥದ್ದು. ಇಲ್ಲಿ ಹದಿನೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅಸದ್ ಉಸ್ಮಾನ್ ಅಲಿ ಖಾನ್. ಇವರು ಭಾರತ ಸ್ವತಂತ್ರಗೊಂಡ ಸಂದರ್ಭದಲ್ಲಿ ಹೈದರಾಬಾದ್ನ ನಿಜಾಮನಾಗಿ ಇರ್ತಾನೆ. ಸ್ವತಂತ್ರ ಆಗಿ ಇರಲಿಕ್ಕೆ ಬಯಸುವಂತಹ ಒಬ್ಬ ನಿಜಾಮ. ರಜಕಾರರು ಹೇಳುವಂತಹ ಒಂದು ಗುಪ್ತ ಪಂಗಟನೆ ಗುಪ್ತ ಪಂಗಡವನ್ನು ಅಥವಾ ಸಂಘಟನೆಯನ್ನು ಹೊಂದಿರುವಂತಹ ಒಬ್ಬ ನವಾಬ ಈತ ಆಗಿದ್ದ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಸದಸ್ಯನಲ್ಲದ ವ್ಯಕ್ತಿಯಾಗಿ ಸಂಸತ್ತಿನ ಕಲಾಪಗಳಲ್ಲಿ ಯಾರು ಭಾಗವಹಿಸಬಹುದು? ಒಂದು ಸಂಸತ್ತಿನ ಕಲಾಪಗಳಲ್ಲಿ ಸದಸ್ಯರಲ್ಲದೇ ಇದ್ರು, ಸಂಸತ್ತಿನ ಸದಸ್ಯರಲ್ಲದೆ ಇದ್ರೂ ಭಾಗವಹಿಸಲಿಕ್ಕೆ ಯಾರಿಗೆ ಅಧಿಕಾರ ಇದೆ? ಆಪ್ಷನ್ ಒಂದು ಮುಖ್ಯ ನ್ಯಾಯಾಧೀಶ, ಮುಖ್ಯ ಚುನಾವಣಾ ಆಯುಕ್ತ, ಅಟಾರ್ನಿ ಜನರಲ್, ಉಪಾಧ್ಯಕ್ಷ. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಮೂರು ಅಟಾರ್ನಿ ಜನರಲ್. ಇವರಿಗೆ ಅವರು ಸಂಸತ್ತಿನ ಸದಸ್ಯರಾಗಿ ಇರೋದಿಲ್ಲ, ರಾಷ್ಟ್ರಪತಿಯಿಂದ ನೇಮಕ ಆದಂತಹ ಒಬ್ಬ ಅಧಿಕಾರಿಯಾಗಿರ್ತಾರೆ. ಇವರು ಅಟಾರ್ನಿ ಜನರಲ್ ಇದ್ದರೂ ಸಂಸತ್ತಿನ ಕಲಾಪಗಳಲ್ಲಿ ಭಾಗವಹಿಸುವಂತಹ ಅಧಿಕಾರ ಅಥವಾ ಅವಕಾಶ ಅವರಿಗಿದೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಬಾಕ್ರಾನಂಗಲ್ ಅಣೆಕಟ್ಟು ಯಾವ ನದಿಯ ಮೇಲಿದೆ? ಆಪ್ಷನ್ ಒಂದು ಚೀನಾಬ್, ಆಪ್ಷನ್ ಎರಡು ಬಿಯಾಸ್, ಆಪ್ಷನ್ ಮೂರು ರಾವಿ, ಆಪ್ಷನ್ ನಾಲ್ಕು ಸಟ್ಲೇಜ್. ಸರಿಯಾದ ಉತ್ತರ ಇದಕ್ಕೆ ಆಪ್ಷನ್ ನಾಲ್ಕು ಸಟ್ಲೇಜ್ ನದಿಯ ದಡದ ಮೇಲೆ ಅಥವಾ ಸಟ್ಲೇಜ್ ನದಿಗೆ ನಿರ್ಮಾಣ ಆಗಿರುವಂತಹ ಒಂದು ಅಣೆಕಟ್ಟು ಬಾಕ್ರಾನಂಗಲ್ ಅಣೆಕಟ್ಟಾಗಿದೆ. ಇಪ್ಪತ್ತನೇ ಪ್ರಶ್ನೆ, ಭಾರತೀಯ ಕಾಂಗ್ರೆಸ್ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದವರು? Gopalakrishna Gokhale, Khan Abdul Ghaffar Khan, A O Hume, Surendranath Banerjee. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಕರೆಯುವಂಥದ್ದು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಇದು ಸ್ಥಾಪನೆ ಆಗುತ್ತೆ. ಈ ಸ್ಥಾಪನೆಗೆ ಪ್ರಮುಖ ಪಾತ್ರ ವಹಿಸಿದವರು ಬ್ರಿಟಿಷ್ ಅಧಿಕಾರಿಯಾಗಿದ್ದಂತಹ ಎ ಒ ಹ್ಯೂಮ್ ಅವರ ನೇತೃತ್ವದಲ್ಲಿ ನಡೆಯುತ್ತೆ. ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರು ಇದರ ಮೊದಲ ಅಧ್ಯಕ್ಷರಾಗಿರ್ತಾರೆ. ಮೊದಲ ಅಧ್ಯಕ್ಷರಾಗಿ ಇದ್ದಂಥವರು ಎ ಒ ಹ್ಯೂಮ್ ಅವರ ನೇತೃತ್ವದಲ್ಲಿ ಈ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಗುತ್ತೆ. ಅಲ್ಲಿಂದ ಸುಮಾರು ಸ್ವತಂತ್ರ ಬರುವವರೆಗೂ, ಸ್ವತಂತ್ರ ಅನಂತರದವರೆಗೂ ಈ ಕಾಂಗ್ರೆಸ್, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಥವಾ ಸ್ವ ಈ I N C ಅನ್ನುವಂಥದ್ದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಬರುವವರೆಗೂ ಸಹ ಚಾಲ್ತಿಯಲ್ಲಿದ್ದಂಥ ಒಂದು ಪ್ರಮುಖ ಸಂಘಟನೆಯಾಗಿದೆ. ನೆಕ್ಸ್ಟ್ ಇಪ್ಪತ್ತ ಒಂದನೇ ಪ್ರಶ್ನೆ, ಭಾರತದ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯಗಳು ಹೊರಡಿಸಬಹುದಾದ ರಿಟ್ಗಳ ಸಂಖ್ಯೆ ಎಷ್ಟು? ರಿಟ್ ಅರ್ಜಿಗಳನ್ನು ಹೊರಡಿಸಬಹುದು. ಮೂಲಭೂತ ಹಕ್ಕುಗಳಿಗೆ ಚ್ಯುತಿ ಬಂದಾಗ ಸಾರ್ವಜನಿಕರು ಅಥವಾ ಯಾವುದೇ ವ್ಯಕ್ತಿ ರಿಟ್ ಅರ್ಜಿಗಳನ್ನು ಅಥವಾ ರಿಟ್ ಅಪ್ಲಿಕೇಶನ್ಗಳನ್ನು ಕೋರ್ಟ್ಗೆ, ಸರ್ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ಗಳಿಗೆ ಹೋಗ್ಬೋದು. ಅದರ ವಿರುದ್ಧ, ಈ ಒಂದು ತೊಂದರೆಯ ವಿರುದ್ಧ ಸರ್ವೋಚ್ಚ ನ್ಯಾಯಾಲಯ ಅಥವಾ ಉಚ್ಚ ನ್ಯಾಯಾಲಯಗಳು ಹೊರಡಿಸುವ ಅರ್ಜಿಗಳನ್ನು ರಿಟ್ ಅರ್ಜಿಗಳು ಅಂತ ಕರಿತೇವೆ. ಇಂತಹ ರಿಟ್ ಅರ್ಜಿಗಳನ್ನು ಎಷ್ಟು ರಿಟ್ ಅರ್ಜಿಗಳು ಇದ್ದಾವೆ ಅನ್ನುವಂಥದ್ದು. ಆಪ್ಷನ್ ಒಂದು ನಾಲ್ಕು, ಎರಡು ಮೂರು, ಆಪ್ಷನ್ ಮೂರು ಆರು, ಹಾಗೆ ಆಪ್ಷನ್ ನಾಲ್ಕು ಐದು. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ನಾಲ್ಕು, ಒಟ್ಟು ಐದು ರಿಟ್ ಅರ್ಜಿಗಳು ಇರುವಂಥದ್ದು. ಬೇರೆ ಬೇರೆ ರೀತಿಯಾದಂತಹ ಹಕ್ಕುಚ್ಯುತಿಗಳಿಗೆ ರಿಟ್ ಅರ್ಜಿಗಳು ಇದೆ. ಐದು ರಿಟ್ ಅರ್ಜಿಗಳನ್ನು ನೀಡಲಾಗಿದೆ.
ನೆಕ್ಸ್ಟ್ ಇಪ್ಪತ್ತ ಎರಡನೇ ಪ್ರಶ್ನೆ, ಮೋಪ್ಲಾ ಚಳುವಳಿ ನಡೆದಿದ್ದು ಬಾಂಬೆ, ಕೇರಳ, ಉತ್ತರ ಪ್ರದೇಶ, ಬಂಗಾಳ. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಎರಡು, ಕೇರಳದಲ್ಲಿ. ಕೇರಳದಲ್ಲಿ ವಾಸಿಸುವಂತಹ ಕೆಲವೊಂದಿಷ್ಟು ಮುಸ್ಲಿಂ ಸಮುದಾಯಗಳಿಗೆ ಮೋಪ್ಲಾಗಳು ಅಂತ ಹೇಳಿ ಕರಿತಾ ಇದ್ರು. ಇವರು ದಂಗೆ ಎದ್ದಂತಹ ಒಂದು ಚಳುವಳಿ ಮೋಪ್ಲಾ ಚಳುವಳಿ ಅನ್ನುವಂಥದ್ದಾಗಿದೆ. ನೆಕ್ಸ್ಟ್ ಇಪ್ಪತ್ತ ಮೂರನೇ ಪ್ರಶ್ನೆ, ವಲ್ಲಭಾಯ್ ಪಟೇಲ್ ಅವರಿಗೆ ಸರ್ದಾರ್ ಬಿರುದು ನೀಡಿದ್ದು ಯಾರು? ಗಾಂಧಿ, ಸುಭಾಷ್ ಚಂದ್ರ ಬೋಸ್, ನೆಹರು, ಸಿ ರಾಜಗೋಪಾಲಾಚಾರಿ. ಸರ್ದಾರ ವಲ್ಲಭಾಯ್ ಪಟೇಲ್ ಅವರಿಗೆ ಈ ಸರ್ದಾರ್ ಅನ್ನುವಂತಹ ಬಿರುದನ್ನು ನೀಡಿದಂಥವರು ಗಾಂಧೀಜಿಯವರು. ಅವರು ಈ ಬಿರುದನ್ನು ನೀಡ್ತಾರೆ ಸರ್ದಾರ್ ವಲ್ಲಭಾಯ್ ಪಟೇಲ್ರಿಗೆ. ನೆಕ್ಸ್ಟ್ ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಗೋಡಂಬಿ ಬೆಳೆಯುವ ರಾಜ್ಯ ಯಾವುದು? ಕೇರಳ, ಮಹಾರಾಷ್ಟ್ರ, ತಮಿಳುನಾಡು, ಕರ್ನಾಟಕ. ಭಾರತದಲ್ಲೇ ಅತಿ ಹೆಚ್ಚು ಗೋಡಂಬಿಯನ್ನು ಬೆಳೆಯುವಂತಹ ರಾಜ್ಯ ಕೇರಳ ಆಗಿದೆ. ಆಪ್ಷನ್ ಒಂದು ಇದಕ್ಕೆ ಸರಿಯಾದಂತಹ ಉತ್ತರ. ಕರ್ನಾಟಕ ಅಂತಂದಾಗ ನಾವು ಇಲ್ಲಿ ಕಾಫಿಯನ್ನು ಅಧಿಕವಾಗಿ ಬೆಳೆಯುವಂತಹ ರಾಜ್ಯ ನಮ್ಮ ಕರ್ನಾಟಕ ಆಗಿದೆ. ಅದರ ಜೊತೆಗೆ ಕಿತ್ತಳೆ ನಾಡು ಅಂತ ಕರೀತೇವೆ ನಾವು ಕೊಡಗನ್ನು, ಕಾಫಿಯನ್ನು ಅತ್ಯಧಿಕವಾಗಿ ಬೆಳೆಯುವಂಥದ್ದಾಗಿದೆ. ಹಾಗೆ ಚಿನ್ನ, ಬಂಗಾರದ ಒಂದು ಗಣಿಯಲ್ಲಿ ಅತಿ ಹೆಚ್ಚಿನ, ಭಾರತದಲ್ಲೇ ಅತಿ ಹೆಚ್ಚು ಇರುವಂಥದ್ದು ಕರ್ನಾಟಕದಲ್ಲಿ. ನೆಕ್ಸ್ಟ್ ಇಪ್ಪತ್ತ ಐದನೇ ಪ್ರಶ್ನೆ, ಭಾರತದ ಮೊದಲ ಆಂಗ್ಲೋ ಪತ್ರಿಕೆ? ಆಪ್ಷನ್ ಒಂದು the Bombay Herald, the Calcutta ಬಜ್ Gazette, the Bengal Gazette, the Bengal General ಅನ್ನುವಂಥದ್ದು. ಭಾರತದ ಮೊದಲ ಆಂಗ್ಲ ಪತ್ರಿಕೆ ಅನ್ನುವಂಥದ್ದು ಆಪ್ಷನ್ ಮೂರು the Bengal gazette ಅಥವಾ the Bengal gazette ಅನ್ನುವಂಥದ್ದು ಮೊದಲ ಆಂಗ್ಲೋ ಪತ್ರಿಕೆ ಆಗಿದೆ. ನೆಕ್ಸ್ಟ್ ಇಪ್ಪತ್ತ ಆರನೇ ಪ್ರಶ್ನೆ, ಕನ್ನಡದ ಮೊದಲ ವಾರ್ತಾಪತ್ರಿಕೆ? ಸಂಯುಕ್ತ ಕರ್ನಾಟಕ, ಮಂಗಳೂರು ಸಮಾಚಾರ, ಪ್ರಜಾವಾಣಿ, ಬೆಂಗಳೂರು ಸಮಾಚಾರ. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಎರಡು ಮಂಗಳೂರು ಸಮಾಚಾರ ಅನ್ನುವಂಥದ್ದು ಕನ್ನಡದ ಮೊದಲ ಪತ್ರಿಕೆ, ದಿನಪತ್ರಿಕೆ ಆಗಿದೆ. ಇಪ್ಪತ್ತ ಏಳನೇ ಪ್ರಶ್ನೆ, ಇತ್ತೀಚೆಗೆ ನಿಧನರಾದ ಡಾಕ್ಟರ್ ವರ್ಗೀಸ್ ಕುರಿಯನ್ ಭಾರತದ ಯಾವುದರ ಪಿತಾಮಹ ಆಗಿದ್ದಾರೆ? ಆಪ್ಷನ್ ಒಂದು ಶ್ವೇತಕ್ರಾಂತಿ, ಆಪ್ಷನ್ ಎರಡು ಹಸಿರು ಕ್ರಾಂತಿ, ಆಪ್ಷನ್ ಮೂರು ಸ್ವರ್ಣ ಕ್ರಾಂತಿ, ಆಪ್ಷನ್ ನಾಲ್ಕು ನೀಲಕ್ರಾಂತಿ ಅಥವಾ ನೀಲಿ ಕ್ರಾಂತಿ ಅನ್ನುವಂಥದ್ದು. ಇದಕ್ಕೆ ಉತ್ತರವನ್ನು ನೀವು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ತಾ ಇರುವಂತಹ ನೀವುಗಳು ಕಾಮೆಂಟ್ ಮಾಡೋದರ ಮೂಲಕ ಇಪ್ಪತ್ತೇಳನೇ ಪ್ರಶ್ನೆಯ ಉತ್ತರವನ್ನು ನೀವು ನೀಡಿ. ಇದೆಲ್ಲ ಉತ್ತರವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದನ್ನು ಹೇಳಿ ಈ ಉತ್ತರವನ್ನು ಹೇಳಿ ಮುಂದುವರಿಸ್ತೇನೆ. ಆದರೆ ಈಗ ಈ ಒಂದು ಪ್ರಶ್ನೆಗೆ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು ಯಾವುದರ ಪಿತಾಮಹ ಆಗಿದ್ದಾರೆ ಅನ್ನುವಂಥದ್ದನ್ನು ನೀವು ತಿಳಿಸ್ಬೇಕಾಗತ್ತೆ. ನೆಕ್ಸ್ಟ್ ಇಪ್ಪತ್ತ ಎಂಟನೇ ಪ್ರಶ್ನೆ, ಪ್ಲಾಸಿ ಕದನದ ಯುದ್ಧ ಭೂಮಿ ಇರುವುದು? ಆಪ್ಷನ್ ಒಂದು ಪಂಜಾಬ್, ಆಪ್ಷನ್ ಎರಡು ಹರಿಯಾಣ, ಆಪ್ಷನ್ ಮೂರು ಪಶ್ಚಿಮ ಬಂಗಾಳ, ಆಪ್ಷನ್ ನಾಲ್ಕು ಬಿಹಾರ. ಸರಿಯಾದ ಉತ್ತರ ಇದಕ್ಕೆ ಆಪ್ಷನ್ ಮೂರು ಪಶ್ಚಿಮ ಬಂಗಾಳದಲ್ಲಿ ಪ್ಲಾಸಿ ಕದನದ ಯುದ್ಧ ಭೂಮಿ ಇರುವಂಥದ್ದು. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾದ ಯುದ್ಧ ಯಾವುದು? ರಕ್ಕಸ ತಂಗಡಿ ಯುದ್ಧ, ಮೈಸೂರು ಯುದ್ಧ, ಪಾಣಿಪತ್ ಯುದ್ಧ, ವಿಜಯನಗರ ಯುದ್ಧ. ಸರಿಯಾದ ಉತ್ತರ ರಕ್ಕಸ ತಂಗಡಿ ಯುದ್ಧ ಅಥವಾ ರಕ್ಕಸಗಿ ಮತ್ತು ತಂಗಡಗಿ ಅನ್ನುವಂತಹ ಎರಡು ಊರುಗಳ ನಡುವೆ ಇರುವ ನಡುವೆ ಈ ಒಂದು ಯುದ್ಧ ನಡೆಯುತ್ತೆ. ಅದಕ್ಕಾಗಿ ಅದನ್ನ ರಕ್ಕಸ ತಂಗಡಿ ಯುದ್ಧ ಅನ್ನುವಂಥ ಹೆಸರಿನಿಂದ ಕರೀತಾರೆ. ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾದ ಯುದ್ಧ ಅಂತ ಹೇಳಿ ಇದನ್ನ ಕರಿತೇವೆ. ವಿಜಯನಗರ ಸಾಮ್ರಾಜ್ಯದ ಕೊನೆಯ ಅರವೀಡು ವಂಶದ ಸಾಮ್ರಾಜ್ಯ ಅಳಿಯ ರಾಮರಾಯ ಅನ್ನುವಂಥ ಜೊತೆ ದಕ್ಕನ್ನಿನ ಏನು ಈ ಸುಲ್ತಾನ್ ರಾಜ್ಯಗಳಿದ್ದಾವೆ, ಬಹುಮನಿ ರಾಜ್ಯಗಳು ಅಂತೇಳಿ ನಾವು ಕರಿತೇವೆ, ಆ ಒಂದು ಸಾಮ್ರಾಜ್ಯಗಳ ಜೊತೆ ಈ ಯುದ್ಧ ನಡೆದು ಇದರಲ್ಲಿ ವಿಜಯನಗರ ಸಾಮ್ರಾಜ್ಯ ಪತನ ಆಗುತ್ತೆ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಹೆಸರಾಂತ ಕೃಷ್ಣರಾಜಸಾಗರ ಅಣೆಕಟ್ಟು ಎಲ್ಲಿದೆ? ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಹಾಸನ ಜಿಲ್ಲೆ, ಮಂಡ್ಯ ಜಿಲ್ಲೆ. ಸರಿಯಾದ ಉತ್ತರ ಇಲ್ಲಿ Krishnaraja Sagara, K R S ಅಂತೇಳಿ ಕರೆಯುವಂಥದ್ದು. ಇದು ಇರುವಂಥದ್ದು ಮಂಡ್ಯ ಜಿಲ್ಲೆಯಲ್ಲಿ. ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾದಂಥ ಉತ್ತರ ಆಗಿದೆ. ಒಟ್ಟು ಮೂವತ್ತು ಕ್ವಶನ್ಗಳನ್ನ ನಾವು ಈ ವಿಡಿಯೋದಲ್ಲಿ ನೋಡಿದ್ವಿ. ಒಂದು ಕ್ವಶನ್ಗಳನ್ನ ನಿಮ್ಮ ರೆಫರೆನ್ಸ್ಗಾಗಿ, ನಿಮ್ಮ ಸ್ಟಡಿಗಾಗಿ ಇಟ್ಟಿರುವಂಥದ್ದು. ಅದನ್ನು ಕಾಮೆಂಟ್ ಮಾಡಿ ತಿಳಿಸ್ರಿ. ಅದು ಇಪ್ಪತ್ತ ಎಂಟನೇ ಪ್ರಶ್ನೆಯನ್ನು ಕಾಮೆಂಟ್ ಮಾಡಿ ಉತ್ತರ ಯಾವುದು ಅನ್ನುವಂಥದ್ದನ್ನು ತಿಳಿಸ್ರಿ. ಹಾಗೆ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಇನ್ನು ಮೂವತ್ತು ಕ್ವಶನ್ಗಳನ್ನು ಒಳಗೊಂಡಂತಹ ನೆಕ್ಸ್ಟ್ ವಿಡಿಯೋ ಸೀರೀಸ್ಗಳನ್ನ ನಾವು ನೋಡ್ತಾ ಹೋಗೋಣ. ಅದ್ರ ಜೊತೆಯಲ್ಲಿ ಸೈಕಾಲಜಿ ಒನ್ ಲೈನರ್ ಆಗಿರ್ಬೋದು, ಬೇರೆ ಬೇರೆ ವೀಡಿಯೋಸ್ಗಳನ್ನು ಸಹ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೇವೆ. ಹಾಗೆ ಈಗಾಗಲೇ ಅಪ್ಲೋಡ್ ಮಾಡಿದಂತಹ ಆರುನೂರಕ್ಕೂ ಅಧಿಕ ವೀಡಿಯೋಸ್ಗಳನ್ನು ಸಹ ನೀವು ನೋಡಿ ನಿಮ್ಮ ಸ್ಟಡಿಯನ್ನು ಕಂಟಿನ್ಯೂ ಇಡ್ಬೋದು ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನಷ್ಟು ಕ್ವಶನ್ಗಳನ್ನ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. Thank you.